ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ನೋಡ್ರಿ, ಬೆಳಗ್ಗೆ ಅಂತ ಆಗಲೇ ಸ್ಟಾರ್ಟ್ ಆಗೈತಿ ಕೆಲಸ. ಹೊರಗೆ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಸ್ನಾನ ಆತು ನಂದು ಎಲ್ಲ, ಸುಪ್ರಿಯಂದ ಆತು, ಇನ್ನು ಸಿದ್ದು ಅವ್ರ ಅಪ್ಪಾಜಿ ಮತ್ತು ನಮ್ಮ ಸೌಮ್ಯ ಇನ್ನೂ ಮಾಡಿಲ್ಲ. ಸಣ್ಣಗ ಗಿರಾಕಿ ಅದಾವ್ರಿ, ಸ್ಲೋ ಅದಾವು. ಇದು ವಿಡಿಯೋ ಇವತ್ತ ಬರ್ತೈತ್ರಿ ನೋಡ್ರಿ. ಸಪೋರ್ಟ್ ಮಾಡಿರಿ ಎಲ್ಲರೂ. ಎಲ್ಲರೂ ಇಲ್ಲೇ ಕುಷ್ಟಗಿ ಆಗಿರೋರು ಎಲ್ಲರೂ ನಾಷ್ಟ ಮಾಡಾಕತ್ತೀವಿ ರೀ. ನಿಮ್ಗೆ ಆಗಲೇ ಗೊತ್ತಿದ್ದಿದ್ದೈತೆ ಆಗಲೇ. ಬರ್ರಿ ಎಲ್ಲರೂ ನಮ್ಮ ತಾಕ ನಾಷ್ಟ ತಗೋರಿ, ನಮಗೂ ಒಂದು ಎಲ್ಪ್ ಆಗತ್ತೆ. ಏನೋ ಒಂದು ಸಣ್ಣದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ, ನೀವೆಲ್ಲರೂ ಕೈ ಹಿಡಿತೀರಿ ಅಂತ. ಬರ್ರಿ ಎಲ್ಲರೂ ನಾಷ್ಟ ತಗೋರಿ. ಸಸ್ತ ಐತ್ರಿ ನಮ್ಮ ಕಡೆ, ಏನು ಭಾಳ ತುಟ್ಟಿ ಇಲ್ಲ. ಬರ್ರಿ. ಸ್ನಾನ ಆತ? ಸ್ನಾನ ಆತ? ಒಳಗೆ ಹೋಗೋಣ.
ಅವಲಕ್ಕಿ ಮಾಡ್ಬೇಕು.
ಹ್ಞೂ, ಹೌದವಾ. ಅತ್ತ ಉಪ್ಪಿಟ್ಟು ಒಗ್ಗರಣೆ ಇದು ಏನ್ರಿ ಇದು, ಸಾರಿ, ಪಡ್ಡು ಒಲ್ಲೆ ಅಂತ್ರಿ ನಮ್ಮ ಯಜಮಾನ್ರು. ಪಡ್ಡು ಒಲ್ಲಾನು, ನನಗೊಂದಿಷ್ಟು ಅವಲಕ್ಕಿ ಮಾಡಿಕೊಡ್ರಿ ಅನ್ನಕತ್ತಾರ. ಸೊ ಸೌಮ್ಯ ನಾ ಸ್ನಾನಕ್ಕೆ ಹೋದ್ನಲ್ರಿ, ಆಕೆ ಹಾಕಕತ್ತಾಳ ಸೌಮ್ಯ.
ಈಗ ನೋಡ್ರಿ, ಈ ಕಡೆ ಪಲ್ಯ ರೆಡಿ ಆಗೈತಿ. ಹೋಗಲ್ಲ ಒಂದು ಸ್ವಲ್ಪ ಹೋಗೈತಿ ಪಲ್ಯ. ದೋಸೆ ತೊಗೊಂಡು ಹೋಗ್ಯಾರ. ಈ ಕಡೆ ಪಡ್ಡು ಎಷ್ಟೊತ್ತನ ಹಾಕಿದ್ನಾರ. ಈಗ ನಮ್ಮ ಮಮ್ಮಿ ಯಾರು ಹಾಕ್ತಾರೆ ನೋಡ್ರಿ. ಎಷ್ಟು ಒಗ್ಗೈತಲ್ಲ ಮಮ್ಮಿ?
ಹ್ಞೂ,
ಈ ಕಡೆ ಈಗ ಮಂಡ ಒಗ್ಗರಣೆ ಮಾಡಾಕ ಮಂಡ ತಂದನ್ರಿ ನಮ್ಮ ಸಿದ್ದು ನೋಡ್ರಿ.
ಮಂಡ ಒಗ್ಗರಣೆ ಮಾಡ್ಬೇಕಂತ ಅವಲಕ್ಕಿ ಅಂದಲ್ಲ.
ಬ್ಯಾಡ ಅಂತ ಮಂಡ ಒಗ್ಗರಣೆ. ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಟೊಮೆಟೊ ಹಣ್ಣೆಲ್ಲ ಹೆಚ್ಚಿಟ್ಟೈತ್ರಿ. ಈಗ ದೋಸೆದು ಬಂದ್ ಮಾಡೀನಿ ಗ್ಯಾಸ್. ಅದಾವಲ್ಲ.
ದೋಸೆ ಅದ.
ಇಟ್ಟು ಇನ್ನಷ್ಟು ಐತಿ ನೋಡ್ರಿ. ಹೊಂಟೈತೆ ಹಂಗ ಮೆಲ್ಲಕ.
ಇವತ್ತ ಬರ್ತೈತ್ರಿ, ಎಷ್ಟು ನಿಮಿಷದ್ದಾಗತ್ತ ಗೊತ್ತಿಲ್ಲ, ಮಾಡಿ ಹಾಕ್ನ. ಇಲ್ಲೇ ಇರೋರು, ಖುಷಿಯಾಗಿರೋರು, ನಿಮ್ಮ ಕೈ ಮುಗಿದು ಬೇಡ್ಕೊಂತೀನಿ, ಬರ್ರಿ ಎಲ್ಲರೂ ನಮ್ಮ ತಾಕ ನಾಷ್ಟ ತಗೋರಿ, ನನಗೂ ಒಂದು ಏನೋ ಎಲ್ಪ್ ಆಗುತ್ತಾ. ಅದಕ್ಕಂತನ ಈ ವಿಡಿಯೋ ಮಾಡಾಕತ್ತೀನಿ ರೀ. ಇಲ್ಲಿಕಂದ್ರೆ ಪೂರ್ತಿ ವಿಡಿಯೋದು ಇದು ನಾಳೆ ಹಾಕೋದಿತ್ತು ರೀ. ಇವತ್ತೊಂದು ಸ್ವಲ್ಪ ಮಾಡಿ ಇವತ್ತು ಇರಲಿ ಅಂತಂದು ಮಾಡಾಕತ್ತೀನಿ ರೀ. ನೋಡ್ರಿ, ಬರ್ರಿ ಎಲ್ಲಿ ನಮ್ಮ ತಾಕ ನಾಷ್ಟ ತೊಗೊಳಕ, ನಮಗೂ ಒಂದು ಏನೋ ಎಲ್ಪ್ ಆಗುತ್ತೆ, ಅದಕ್ಕಂತ ನಾನು ಮಾಡಾಕತ್ತಿದ್ದು. ಇಲ್ಲಿಕಂತಂದ್ರೆ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಂತನ ನಾನು ಇದನ್ನ ಮಾಡಾಕತ್ತಿದ್ದು. ಇಲ್ಲಿಕಂದ್ರೆ ನಾವು ಇದಿಷ್ಟು ದೊಡ್ಡದ್ರ ಕೈ ಹಿಡ್ತಿದ್ದಿಲ್ಲ. ಯಾಕಂತಂದ್ರೆ ನಮ್ಮ ಪರಿಸ್ಥಿತಿ ಏನಂತ ನಿಮಗೆ ಗೊತ್ತಿದ್ದಿದ್ದೈತಿ. ಇದೇನಪ್ಪ ಒಳ್ಳೆ ಮಳೆ ಇದನ್ನ ಹೇಳ್ತಾರೆ ಇವರು, ಹಂಗ ಹಿಂಗ ಅಂತ ಏನೋ ತಪ್ಪು ಆ ಥರ ಏನೋ ಅನ್ಕೋಬೇಡ್ರಿ. ಯಾಕ ನಮ್ಮ ಪರಿಸ್ಥಿತಿ ಏನಂತ ನಾವು ನಿಮಗೆ ಹೇಳಕತ್ತೀವಿ. ಬರ್ರಿ ಎಲ್ಲರೂ ನಾಷ್ಟ ಮಾಡಕ್ಕೆ, ನಾಷ್ಟ ತೊಗೊಂಡು ಹೋಗ್ರಿ. ನನಗೂ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗತ್ತೆ. ಯಾಕಂತಂದ್ರೆ ಇದನ್ನು ನಂಬೇನ ನಾನು ಮಾಡೀನಿ.
ಎಲ್ಲ ಅಷ್ಟು ಕೈ ಸುಟ್ಕೊಳಕತ್ತೀವಿ, ತಂದು ತಂದು ಅಷ್ಟು ತಗೊಂಬರಕತ್ತೀವಿ. ರೇಷನ್ ಆತು, ಏನಾತು, ಒಂದು ಪಾವು ಕೆಜಿ ಆತು, ಅರ್ಧ ಕೆಜಿ ಆತು, ಈ ಥರ ತರಕತ್ತೀವಿ. ಒಂದು ಅರ್ಧ ಅರ್ಧ ಕೆಜಿ ತರಕತ್ತೀವಿ. ನಮ್ಗೆ ಅದ ಭಾಳ ಆಗ್ಬಿಟ್ಟೈತ್ರಿ. ನಿಮಗೆಲ್ಲ ರೊಕ್ಕ ಇದ್ದವ್ರಿಗೆ ಅದು ಸ್ವಲ್ಪ, ಆದ್ರೆ ನಮಗೆ ಅದು ಭಾಳ ಆಗಕತ್ತೈತಿ. ಬರ್ರಿ ಎಲ್ಲರೂ ನಾಷ್ಟ ಮಾಡಕ್ಕೆ. ಸಾಕು ಸಾಕು, ಪಡ್ಡು ಸಾಕು ಅದಾವು.
20 ರೂಪಾಯಿ ದೋಸೆ. ಚಟ್ನಿ ಕಟ್ಲಾ ನಾನು?
ನೋಡ್ರಿ, ಈಗ ಈ ಥರ ಕಟ್ತೀವ್ರಿ ನಾವು. ಈ ಥರ ದೋಸೆ ಹಾಕ್ತೀವ್ರಿ. ದೋಸೆ ಪಡ್ಡು ಸಿಗ್ತಾವ್ರಿ. ಇಲ್ಲೇ ಕುಷ್ಟಗಿಯಾಗಿರೋರಿಗೆ ಹೇಳಾಕತ್ತೀನಿ ರೀ ನಾನು, ಬರ್ರಿ. ಎಷ್ಟಮ್ಮ ದೋಸೆ?
20.
ಬರ್ರಿ ಎಲ್ಲರೂ ನಮ್ಮ.
ಕಟ್ಟಕತ್ತೀನಿ 20.
ಕಟ್ಟಕತ್ತೀನಿ ನಾನು. 20 ರೂಪಾಯಿ ದೋಸೆ ಅಂತ ಎರಡದಾವ.
ಪಲ್ಯ ಹಾಕಿ ಮ್ಯಾಗ ಒಂದು ಹಾಕ್ಬಿಡು.
ಹ್ಞೂ, ಪಲ್ಯ ಕೊಡ್ತೆ. ಅಷ್ಟೇ ಹಿಡ್ಕ.
ಇವನ್ ಹಾಕ್ತೇನ, ನೀನು ಹಾಕ್ತೆ.
ಇನ್ನು ಒಂದು ಎಕ್ಸ್ಟ್ರಾನ ಕಟ್ಟತ್ ನೋಡ್ರಿ. 20 ರೂಪಾಯ್ಕ ನಾಲ್ಕು ರೀ, ನಾನು ಐದು ಕಟ್ಟಿ ನೋಡ್ರಿ.
ಚಟ್ನಿ.
ಚಟ್ನಿ ಕಟ್ಟತೆ.
ಹ್ಞೂ.
ಓಕೆ, ಕಟ್ ಮಾಡಿ.
ನೋಡ್ರಿ, ಬೆಳಗ್ಗೆ ನಮ್ಮ ರೊಟ್ಟಿನೆಲ್ಲ ಚಲೋ ಆಗೈತಿ. ಇಲ್ಲೇ ನಮ್ಮ ತಂಗಿ ಪಡ್ಡು ತೆಗಿಯಕತ್ತಾಳ್ರಿ. ಈ ಕಡೆ ನಮ್ಮ ಅಪ್ಪಾಜಿಯರ್ ಕುಂತಾರ, ಇಲ್ಲೇ ನಮ್ಮ ಮಮ್ಮಿ ಕುಂತಾಳ. ಎದಕ್ಕಾಗುತ್ತೆ ಮಮ್ಮಿ?
ಎದಕ್ಕೆ ಆಗ್ತದೆ ಬಿಡು. ಬಾಂಡೆ ಸಾಮಾನೆಲ್ಲ ಹೋಗಿ ತೊಂಬರ ಅಂತ ಅಲ್ಲಿ ಬಾಂಡೆ ಅಂಗಡಿಯಾಗ ಹೇಳಿ, ಬುದ್ಧಿ ಹೇಳಿ. ನಮ್ಮ ಕೈ ರೊಕ್ಕ ಇದ್ದಾಗಿದ್ದ ಕೊಡಕ್ಕೆ ಬರ್ತಾಮ. ಈಗ ಹತ್ತು ಗಂಟೆ ಕುಂತ್ರೆ ಕೆಲಸಕ್ಕೆ ಹೋಗೋಣ. ಕೈ ಇಟ್ಟಿವಿ ಅಂದಿನ ಧೈರ್ಯ ಮಾಡಿ ಮಾಡ್ಬೇಕು. ಹಾಂ. ಬಿಡು ಬಿಡು, ಎದಕ್ಕೆ ಹೇಳ್ತಿದ್ದೆ? ತೆಗಿಯೋ ಆ ಚಪ್ಪಲಿ ತೆಗಿಯೋ.
ಅಳ್ಬಾರ್ದು ಬಿಡು ಮಮ್ಮಿ, ಎದಕ್ಕೆ ಅಳ್ತಿದಿ? ಶಕ್ತಿ ಪಡಾನ, ನಮ್ಮದು ಎಲ್ಲ ಮೀರಿ ಶಕ್ತಿ ಪಡಾನ. ನಮ್ಮ ಶಕ್ತಿ ಎಷ್ಟೈತಿ ಮೀರಿ ಶ್ರಮ ಪಡಾನ.
ಪ್ರಯತ್ನ ಮಾಡ್ಬೇಕು.
ಹ್ಞೂ.
ಧೈರ್ಯ ಬಿಡಬಾರ್ದು, ಧೈರ್ಯ ಇರ್ಬೇಕು.
ದೇವ್ರ ದಾರಿ ತೋರ್ಸೇ ತೋರಿಸ್ತಾನ.
ಧೈರ್ಯ ಬಿಡಬಾರ್ದು ಒಟ್ಟ.
ಹ್ಞೂ.
ಮಾಡೋಕಿದ್ದು ಧೈರ್ಯದಿಂದ ಮಾಡ್ಬೇಕು, ದೇವ್ರ ಮೇಲೆ ಭಾರ ಹಾಕಿ.
ಬಿಡು ಬರ್ರಿ, ಈಗ ಹೋಗಿ ಒಟ್ಟು ಹೋಗಿ ಬರಂತ ಬಾಂಡೆದ ಅಂಗಡಿಗೆ ಹೋಗಿ ಅವು ಏನೇನು ಬೇಕು ಕೊಡ್ಸಕ್ಕೆ. ಹ್ಞೂ, ಕೊಡು.
ಮಮ್ಮಿ, ಈಗ ಅಂಜಬೇಡ, ನಮ್ಮಿಂದ ಸಾಯಿಬಾಬಾದನ ಅದಕ್ಕಿಂತ ಹೆಚ್ಚಾಗಿ ಫ್ರೆಂಡ್ಸ್ ಅದಾರ, ಯೂಟ್ಯೂಬ್ ಫ್ರೆಂಡ್ಸ್.
ಸಾಯಿಬಾಬನ ಮೇಲೆ ಭಾರ ಹಾಕಿ.
ಹಾಂ, ಯಾವುದಕ್ಕೂ ಅಂಜಬೇಡ, ಯಾವುದಕ್ಕೂ ಅಂಜಬೇಡ.
ದಾರಿ ತೋರಿಸ್ಕೊಟ್ಟಾನ ಇಲ್ಲಿಗೆ.
ಹಾಂ.
ಮಾಡ್ಕೊಂಡು ಹೋಗ್ರಿ ಅಂತೇಳಿ.
ಆ ದಾರಿ ತೋರ್ಸ್ಕೊಟ್ಟನ, ಅದಕ್ಕೆಲ್ಲ ಬೇಕಿಲ್ಲ.
ಹ್ಞೂ, ಬೇಕು ಮತ್ತು ಮಾಡ್ಕೋಬೇಕು ನಾವು. ಇಲ್ಲಿ ಬಂಡದ ಅಂಗಡಿಗೆ ಹೋಗೋಣ, ಏನೇನು ಬೇಕು ತಗೋ, ಒಂದು 2 ದಿವಸ ಹೇಳಿ ಬರೋಣ ಅವ್ರಿಗೆ, ಕೊಡ್ತೀವ್ರಿ ಅಂತೇಳಿ.
10-12 ಸಾವಿರ ರೂಪಾಯಿ 2 ದಿನದಾಗ ಕೊಡೋದಾಗುತ್ತನ? 10-12 ಸಾವಿರ ರೂಪಾಯಿ ಆಗುತ್ತೆ ಈಗ. ಅದು ಗ್ರೈಂಡರ್ ಇಲ್ಲ, ಏನಿಲ್ಲ, 2 ದಿನದಾಗ ಹೆಂಗೆ ಕೊಡೋದಾಗುತ್ತೆ?
ಹ್ಞೂ, ನೋಡೋಣ ತಗೋ, ಯಾವತ್ತು ಬರ್ತದೆ.
ಸಾಕು ಬಿಡಿ ಈಗ.
ನೋಡ್ರಿ ಫ್ರೆಂಡ್ಸ, ಕುಷ್ಟಗಿ ಒಳಗೆ ಯಾರ್ಯಾರು ವಿಡಿಯೋ ನೋಡ್ತೀರಿ, ಕುಷ್ಟಗಿ ಒಳಗೆ ಐತಿ, ಏನು ಕುಷ್ಟಗಿ ಬಿಟ್ಟು ಊರು ದೂರ ಇಲ್ಲದು. ಯಾರ್ಯಾರು ವಿಡಿಯೋ ನೋಡಕತ್ತೀರಿ ಬರ್ರಿ. ಇಡ್ಲಿ ಇಡ್ಲಿ ಇರಲ್ರಿ, ಪಡ್ಡು, ದ್ವಾಸಿ.
ತಗೊಂಡ್ ಹೋಗ್ರಿ, ನಮಗೂ ಒಂದು ಏನೋ ಹೆಲ್ಪ್ ಆಗುತ್ತಾ, ನಮ್ಮ ಮಮ್ಮಿಯರಿಗೆ ಹೆಲ್ಪ್ ಆಗುತ್ತಾ.
ಕಾಯಿಪಲ್ಲೆ ಅಂಗಡಿ ಕಾಯಿಪಲ್ಲೆ ತರ್ತೀವಲ್ಲ, ಅವ್ರು ಇವತ್ತು ಕೇಳಿದ್ರು, ನೀವು ಬರೀ ಪಾರ್ಸಲ್ ಅಪ್ಪ ಅಂದ್ರೆ, ಏ ಪಾರ್ಸಲ್ ಅಣ್ಣ ಅಂದೆ. ಎಲ್ಲಿ ಬರ್ತದೆ ಊರು?
ಹ್ಞೂ, ಕೇಳಿದ್ರನ ಅವರು?
ಪಾರ್ಸಲ್ ಅಣ್ಣ ಬರೀ ಅಂದ್ರೆ, ಪಾರ್ಸಲ್ ಅಣ್ಣ ಅಂದೆ. ಎಲ್ಲಿ ಬರ್ತದೆ ಮನೆ ಅಂದ್ರೆ, ತಹಸೀಲ್ ಆಫೀಸ್ ಕಡೆ ಐತೆ ನೋಡಪ್ಪ ಅಂತ ಹೇಳಿದೆ. ಹೌದಣ್ಣ, ಆಯ್ತು, ಫೋನ್ ಹಚ್ಚಿ ತಗೋ, ನಂಬರ್ ಐತಲ್ಲ ಅದಕ್ಕೆ ಅಂದ.
ಹ್ಞೂ, ಅದು ಯೂಟ್ಯೂಬ್ ಒಳಗೆ ಬಿಟ್ಟಿವಲ್ಲ.
ಹ್ಞೂ, ನಂಬರ್ಗೆ ಹಚ್ಚಪ್ಪ, ಅಲ್ಲೇ ಸಿಗ್ತೀವಿ ನಾವು ಅಂತ ಹೇಳಿದೆ.
ಹ್ಞೂ, ಕುಷ್ಟಗಿಯಾಗ ಯಾರ್ಯಾರು ನಮ್ಮ ವಿಡಿಯೋ ನೋಡ್ತೀರಿ ಬರ್ರಿ ಎಲ್ಲರೂ. ನಮ್ಮ ನಮ್ಮ ಮಮ್ಮಿಗೆ ಹೆಲ್ಪ್ ಆಗುತ್ತಾ, ನಮಗೂ ಹೆಲ್ಪ್ ಆಗುತ್ತಾ, ಬಾಂಡೆ ಸಾಮಾನು ತೊಗೊಳಕ ಅದಕ್ಕೆ ಎಲ್ಲ ಹೆಲ್ಪ್ ಆಗುತ್ತಾ. ನಾವೇನು ನಮಗೆ ಕೇಳಾಕತ್ತಿಲ್ರಿ, ಇದ ಬಿಸ್ನೆಸ್ಗೆನ ದೊಡ್ಡ ದೊಡ್ಡ ಪಾತ್ರೆ ಅವೆಲ್ಲ ಗ್ರ್ಯಾಂಡರ್ ಬೇಕ್ರಿ.
ಅಲ್ಲ, ಸಾಲ ಮಾಡಿ ಅಷ್ಟು ತಂದಕ್ಕೆಂದ್ವಿ, ನಾಳೆ ಹೆಂಗ ಏನ ಅದು ಒಂಥರ ಭಯ ಬರಕತ್ತಿ ಬಿಟ್ಟೈತೆ ನನಗೆ.
ಏನಾಗಲ್ಲ, ದೇವ್ರು ಅದಾನ. ಒಟ್ಟು ನಡೆಸ್ಕೊಟ್ಟ ಇಲ್ಲಿಗೆ ಸಣ್ಣಗೆ ನಡೆದೈತೆ ಸಾಕಪ್ಪ. ಮುಂದೆ ಬರ್ಬರ್ತಾ ಅದ ನಿನ್ಗೆ ಇಂಪ್ರೂವ್ ಆತಂದ್ರೆ ಏನು ಮಾಡ್ತೀನಿ?
ಸಾಯಿಬಾಬನ ಮ್ಯಾಗ ಭಾರ ಹಾಕನ್ ಮಮ್ಮಿ. ಗಟ್ಟಿ ಧೈರ್ಯ ಮಾಡಿ ಮಾಡ್ಕೊಂಡ್ ಹೋಗೋಣ ಇದನ್ನ.
ಈಗ ಆತನ ಹೆಸರ ಮೇಲೆ ಮಾಡ್ಕೊಂಡು ಹೊಂಟೀವಿ.
ಹ್ಞೂ ಹ್ಞೂ.
ಮತ್ತೆ ನಡಿ, ಜಳಕ ಮಾಡ್ಲ, ನಾನು ನಾಷ್ಟ ಮಾಡೋಲ್ಲ. ಒಳ್ಳೆ 11 ಗಂಟೆ ಟೈಮ್.
ಈಗೇನು ಒಗ್ಗರಣೆ ಮಾಡ್ಬೇಕಂತ?
ಒಂದು ಸ್ವಲ್ಪ ಒಗ್ಗರಣೆ ಮಾಡಿಬಿಡು, ನಾಷ್ಟ ಮಾಡಿಬಿಡು.
ಒಗ್ಗರಣೆ ಮಾಡಕ್ಕೆ ಮಂಡಾಳ ಅದೆಲ್ಲ ತಂದೈತ್ರಿ.
100 ರೂಪಾಯಿ ಹಾಕಿ ತೆಗೆದು.
ಹ್ಞೂ, ಸಾಕು.
ದೋಸೆ.
ಬೇರೆ ಬೇರೆ 20 ರೂಪಾಯಿ ಪಡ್ಡಿನ ಕೂಡ.
ಬೇರೆ ಬೇರೆ 20 ರೂಪಾಯಿ ಪಡ್ಡು.
10 ರೂಪಾಯಿ ಎರಡಮ್ಮ, 10 ರೂಪಾಯಿ ಎರಡು.
ಇಲ್ಲಿ ರಣಧೀರ ಬಂದಿದ್ದಾನೆ.
ಏನು ರಣವೀರ?
ಕಟಿಂಗ್ ಮಾಡ್ಸ್ಕೊಂಬಂದನ್ರಿ ಇವತ್ತ.
ಬಂದ್ ಮಾಡು, ಸಾಕು.